ಸೆಕ್ಷನ್ 69 ಪ್ರಕಾರ ಒಂದು ಹುಡುಗ ಹುಡುಗಿಗೆ ನಾನು ಮದ್ವೆ ಆಗ್ತೀನಿ ಅಂತ ಹೇಳಿ ಪ್ರಾಮಿಸ್ ಮಾಡಿ, ಫಾಲ್ಸ್ ಪ್ರಾಮಿಸ್, ಸುಮ್ಮನೆ ಸುಳ್ಳು ಪ್ರಾಮಿಸ್ ಮಾಡಿ ಫಿಸಿಕಲಿ ಇನ್ವಾಲ್ವ್ ಆದ್ರೆ ಆ ಹುಡುಗನ್ಗೆ 10 ವರ್ಷ ಜೈಲ್ ಶಿಕ್ಷೆ ಇದೆ.
ಹ್ಮ್ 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 ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಇದೇ ಕೆಲಸ ಹುಡುಗಿ ಮಾಡಿದ್ರೆ ಏನೂ ಶಿಕ್ಷೆ ಇಲ್ಲ.
ಹ್ಮ್
ಹುಡುಗಿ ಫಾಲ್ಸ್ ಪ್ರಾಮಿಸ್ ಆಗ್ಲಿ ಏನಾದ್ರೂ ಮಾಡ್ಲಿ, ಏನ್ ಮಾಡಿ ಅವರನ್ನ ಫಿಸಿಕಲ್ ಆಗಿ ಇನ್ವಾಲ್ವ್ ಆದ್ರೆ ಹುಡುಗಿಗೆ ಏನು ಪನಿಷ್ಮೆಂಟ್ ಇಲ್ಲ.
ಓಕೆ. ಹ್ಮ್ ಹ್ಮ್.
ಇದು ಇವಾಗ ಬಂದ್ರು ಹೊಸ ಕಾನೂನು, ಅದನ್ನು ಇದು ಸೆಕ್ಷನ್ 69 BNS ಅಲ್ಲಿ ಹೊಸ ಕಾನೂನು, ಹುಡುಗನ್ ಮಾತ್ರನೇ ಪನಿಷ್ಮೆಂಟ್, ಹುಡುಗನ್ಗೆ 10 ವರ್ಷ ಜೈಲ್ ಶಿಕ್ಷೆ.
ಹೌದಾ? ಓಕೆ ಓಕೆ. ಹಾಂ ಹಾಂ.
ಸೊ
ಓಕೆ, ಪ್ರೀತಿಸಿ ಮೋಸ ಮಾಡಿದ್ರೆ, ಪ್ರೀತಿಸಿ ಮದುವೆ ಆಗ್ತೀನಿ ಅಂತ ಹೇಳಿ ಮೋಸ ಮಾಡಿದ್ರೆ.
ಹಾ, ಪ್ರೀತಿಸಿ ಮದ್ವೆ ಆಗ್ತೀನಿ ಅಂತ ಸುಳ್ಳು ಪ್ರಾಮಿಸ್ ಅಂತ ಮಾಡಿ ಫಿಸಿಕಲ್ಲಿ ಇನ್ವಾಲ್ವ್ ಆಗಿದ್ದೀರಿ ಅಂತ ಅಂದಾಗ ನಿಮಗೆ ಶಿಕ್ಷೆ ಆಗತ್ತೆ.
ಹಾಂ. ಪ್ರಾಮಿಸ್. ಹಾಂ. ಹ್ಮ್ ಹ್ಮ್ ಹ್ಮ್. ಅದಕ್ಕೇನಾದ್ರು ಮತ್ತೆ ಆ ಥರದ ಪ್ರೂಫ್ ಆ ಥರದ್ದು ಏನು ಕೇಳಲ್ಲ, ಸುತ್ತಾಡಿದ್ದು ಫೋಟೋ ಆ ಥರ ಅಷ್ಟೇ.
ಪ್ರೂಫ್, ಹಾ, ಹುಡುಗಿ ಬರೀ ಇಷ್ಟ ಹೇಳಿದ್ರೆ ಸಾಕು.
ಹಾಂ. ಹ್ಮ್ ಹ್ಮ್ ಹ್ಮ್.
ಹುಡುಗಿ ಇವ್ನು ನನಗೆ ಫಾಲ್ಸ್ ಪ್ರಾಮಿಸ್ ಮಾಡಿ ನನ್ನನ್ನ ಈ ತರ ಫಿಸಿಕಲಿ ಇದ್ ಮಾಡ್ದ ಅಂತಂದ್ರೆ ಅಷ್ಟೇ ಸಾಕು ಹುಡುಗಿ.
ಓಕೆ. ಹ್ಮ್
ಹುಡುಗನ್ ಈಗ ಹುಡುಗನ್ ಮೇಲೆ ಬರ್ಡನ್ ಆಗತ್ತೆ, ಹುಡುಗ ಪ್ರೂವ್ ಮಾಡ್ಬೇಕಾಗತ್ತೆ, ಇಲ್ಲ ಈ ತರ ನಾನೇನು ಮಾಡಿಲ್ಲ, ಇಲ್ಲ ಇದಕ್ಕೆ ಈ ಹುಡುಗಿದನು ಒಪ್ಪಿಗೆ ಇತ್ತು, ನಾನ್ ಫಾಲ್ಸ್ ಪ್ರಾಮಿಸ್ ಮಾಡಿರೋದಲ್ಲ, ಹುಡುಗಿದನು ಒಪ್ಪಿಗೆ ಇತ್ತು.
ಹ್ಮ್ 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 ಹ್ಮ್
ಬೇಕಾದ್ರೆ ಆವಾಗ ಹುಡುಗ ಇವತ್ತಿನ ಡೇಟಲ್ಲಿ ಹುಡುಗರು ಇದನ್ನ ಮಾಡ್ಬೇಕಾಗತ್ತೆ. ಏನಂತಂದ್ರೆ ನೀವೇನಾದ್ರು ಚಾಟ್ ಮಾಡಿದೀರಾ, ನೀವೇನಾದ್ರು ಒಟ್ಟಿಗೆ ಇದ್ದಾಗ ಫೋಟೋಸ್ ತಗೊಂಡಿದ್ದೀರಾ, ಎಲ್ಲದನ್ನು ಸೇವ್ ಮಾಡಿ ಪ್ರೊಟೆಕ್ಟ್ ಮಾಡಿ ಇಟ್ಕೋಬೇಕಾಗತ್ತೆ ನಿಮ್ಮನ್ನ ನೀವು ಕಾಪಾಡ್ಕೊಳ್ಳೋದಕ್ಕೆ.
ಹ್ಮ್. ಓಕೆ.
ಯಾಕಂದ್ರೆ ಯಾವತ್ ಬೇಕಾದ್ರೂ ಯಾವ ಹುಡುಗಿ ಬೇಕಾದ್ರೂ ಈ ತರ ಹೇಳ್ಬಹುದು.
ಹ್ಮ್ ಹ್ಮ್
ಸೊ ನಿಮ್ಮನ್ನ ನೀವು ಕಾಪಾಡ್ಕೊಳ್ಳೋದಕ್ಕೆ ನೀವು ನಿಮ್ಮ ಚಾಟ್ ಆಗ್ಲಿ, ಆ ಹುಡುಗಿಗೆ ಏನಾದ್ರು ದುಡ್ಡು ಗಿಫ್ಟ್ ಅಂತ ಕೊಡ್ಸಿದ್ದೀರಿ, ಪ್ರತಿಯೊಂದನ್ನು ಡಾಕ್ಯುಮೆಂಟೆಡ್ ಮಾಡಿಸಿಟ್ಕೊಂಡ್ರೆ, ಡಾಕ್ಯುಮೆಂಟ್ ಅಂದ್ರೆ ಅದೇ ಮೊಬೈಲ್ನ ನೀವು ಎಲ್ಲೆಲ್ಲೆಲ್ಲ ಫೋಟೋಸ್ ಆಗ್ಲಿ ಏನೆಲ್ಲ ಅದನ್ನ ಕಾಪಾಡ್ಕೊಂಡಿದ್ರೆ ನೀವು ಬಚಾವಾಗಬಹುದು ಒಂದ್ ತಕ್ಕ ಮಟ್ಟಿಗೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಹುಡುಗಿ ಹೋಗಿ ನಿಮ್ಮ ಮೇಲೆ ಫಾಲ್ಸ್ FIR ಹಾಕ್ಸ್ಬೋದು ಅಂಡ್ ಇಮಿಡಿಯೇಟ್ಲಿ ನಿಮ್ಮನ್ನ ಅರೆಸ್ಟ್ ಮಾಡಬಹುದು.
ಹ್ಮ್ ಹ್ಮ್
ಸೊ ಈಗ ರೀಸೆಂಟ್ ಒಂದು 2-3 ಡೇಸ್ ಬ್ಯಾಕ್ ಒಬ್ಬ IT employee suicide ಮಾಡ್ಕೊಂಡ್ರು, ಅತುಲ್ ಸುಭಾಷ್ ನಂತರ ರೀಸೆಂಟ್ ಆಗಿ.
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿನೂ ಇದೇ ರೀತಿ. ಆದ್ರೆ ಅದ್ ಏನಂತಂದ್ರೆ ಮದ್ವೆ ಆಗಿದೆ, ಮದ್ವೆ ಆದ್ಮೇಲೆ ಹುಡುಗಿ ಹೇಳಿದಾಳೆ, ಯಾರಿಗೆ ಆಗ್ಲಿ ಇವತ್ತಿನ ಡೇಟಲ್ಲಿ ಇವತ್ತಿನ ಜನರೇಷನ್ ಅಲ್ಲಿ ಥರ್ಡ್ ಸ್ಟ್ಯಾಂಡರ್ಡ್ ಫೋರ್ತ್ ಸ್ಟ್ಯಾಂಡರ್ಡ್ ಮಕ್ಕಳು ನನಗೆ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಇದ್ದಾರೆ ಅಂತ ರೀಲ್ಸ್ ಎಲ್ಲ ಮಾಡ್ತಿದ್ದಾರೆ ಅಂತಂದಾಗ ಬೇಸಿಕ್ that ಪ್ರತಿಯೊಬ್ಬರಿಗೂ ಒಂದು ಪಾಸ್ಟ್ ಅನ್ನೋದು ಇದ್ದೇ ಇರುತ್ತೆ.
ಹ್ಮ್. ಹೌದು. ಹ್ಮ್ ಹ್ಮ್
ಮದ್ವೆ ಆದ್ಮೇಲೆ ನೀವು ನಿಮ್ಮ ಪಾರ್ಟ್ನರ್ ಜೊತೆ ಹೇಗಿದ್ದೀರಿ ಅನ್ನೋದು ಮುಖ್ಯ. ಮದ್ವೆಗೆ ಮುಂಚೆ ಪ್ರತಿಯೊಬ್ಬರ ಲೈಫಲ್ಲೂ ನಡೆದಿರುತ್ತೆ, ಹುಡುಗ ಆಗಿರ್ಲಿ ಹುಡುಗಿ ಆಗಿರ್ಲಿ. ಅರೇಂಜ್ ಮ್ಯಾರೇಜ್ ಆಗ್ತಿದ್ದೀರಿ ಅಂತಂದ್ರೇನೆ ಇದರ್ ನಿಮಗೆ ನಿಮ್ಮ ಲವ್ ವರ್ಕೌಟ್ ಆಗಿರ್ಲಿಲ್ಲ, ಇಲ್ಲ ತಂದೆ ತಾಯಿ ನೋಡಿರೋ ಅಂಥದ್ದು ಅಂತ ಬಂದಿದ್ದೀರಿ. ಆದ್ರೆ ಹಾಗಂತ ಕಣ್ಮುಚ್ಕೊಂಡು ಈ ನನ್ ಮದ್ವೆ ಆಗ್ತಿರೋಂಥ ಹುಡುಗಿ ಯಾವುದೇ ಸಂಬಂಧನೇ ಇರೋದಿಲ್ಲ, ಬಾಯ್ ಫ್ರೆಂಡೇ ಇಲ್ಲ ಅಂತ ಅನ್ಕೊಳ್ಳೋದು ಸುಳ್ಳಾಗತ್ತೆ, ತಪ್ಪಾಗತ್ತೆ, ನಿಮ್ಮ ಒಂದು ಮೂರ್ಖತನ ಆಗತ್ತೆ.
ಹ್ಮ್ ಹ್ಮ್
ಕೋ ಎಜುಕೇಶನ್ ಅಲ್ಲಿ ಹುಡುಗ ಹುಡುಗಿ ಸ್ಕೂಲಿಂದ ಕಾಲೇಜಿಂದ ಒಟ್ಟಿಗೆ ಓದಿದ್ದಾರೆ, ಇಷ್ಟು ಮಾತ್ರ ಬೇಸಿಕ್ ಇದು ದಟ್ ಯಾರಿಗಾದ್ರೂ ಯಾರ ಮೇಲಾದ್ರೂ ಒಂದು ಇನ್ಫ್ಯಾಚುಯೇಷನ್ ಆಗ್ಲಿ ಒಂದು ಇದ್ದೇ ಇದ್ದಿರತ್ತೆ.
ಹ್ಮ್
ಇವಾಗ ನಡೆದಂಥ ರೀಸೆಂಟ್ ಸೂಸೈಡ್ ಅಲ್ಲಿ Atul Subhash case okay, justified, ಅದರಲ್ಲಿ ತುಂಬ ಜಾಸ್ತಿ ಅವರು ಅನುಭವಿಸಿದ್ರು ಅನ್ನೋದು.
ಹ್ಮ್
ಈ ಕೇಸಲ್ಲಿ ಏನೂ ಇಲ್ಲ. ಆ ಹುಡುಗಿ ಅವರ ಪಾಸ್ಟ್, ಮದುವೆಗೆ ಮುಂಚೆ ಇದ್ದಿದ್ದನ್ನ ಹೇಳ್ಕೊಂಡಿದ್ದಾರೆ.
ಹ್ಮ್
ಅಷ್ಟಕ್ಕೆ ಆ ವ್ಯಕ್ತಿ ಕುಡಿದು ಸೂಸೈಡ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಇವಾಗ ಇದು ಯಾವ ರೀತಿ ನೀವು ಜಸ್ಟಿಫೈ ಮಾಡೋದಕ್ಕಾಗತ್ತೆ? ಹುಡುಗರು ಸೂಸೈಡ್ ಮಾಡ್ಕೊಳ್ತಿದ್ದಾರೆ ನೋಡಿ ಅಂತಂದ್ರೆ, ಈ ಕಾರಣನೂ ನೋಡಿ ನೀವು, ಆ ಕಾರಣ ಎಂತ ಕಾರಣ ಅಷ್ಟು ಅಂತಂದ್ರೆ ಯಾರೇ ಆಗ್ಲಿ ಪಾಸ್ಟ್ ಅನ್ನೋದು ಇರತ್ತೆ ಅನ್ನೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೇಬೇಕು.
ಹೌದು. ಹ್ಮ್ ಹೌದೌದು. ಹ್ಮ್
ಸ್ಪೆಷಲಿ ಇವತ್ತಿನ ಜನ್ರೇಷನ್ ನೀವು ಮಾತನಾಡ್ಬೇಕಾದ್ರೆ, ಇನ್ನು ಜೆನ್ ಝಿ ಅಂತ ಮಾತನಾಡ್ತೀವಿ ಅಂದ್ರೆ ಅವರಿಗೆ ಬೇರೆ ಬೇರೆ ಹೊಸ ಟರ್ಮಿನಾಲಜೀಸೇ ಇದೆ, ಬೆಂಚಿಂಗ್ ಅಂತೆ ಹಂಗೆ ಹಿಂಗೆ ಅಂತ ಎಲ್ಲ. ಅಂಥದ್ರಲ್ಲಿ ನೀವು ಯಾರನ್ನು ನೋಡೇ ಇರೋದಿಲ್ಲ ಕಣ್ಣೆತ್ತಿ ಅನ್ನೋದು ಸುಳ್ಳು ಆಗತ್ತೆ, ರೈಟ್?
ಹೌದು.
ಸೊ ಅದನ್ನ ನೀವು ನೋಡ್ಕೊಂಡು ಸಮಾಜದಲ್ಲಿ ಹುಡುಗರು ಮಾತ್ರನೇ ಅನುಭವಿಸ್ತಿದ್ದಾರೆ ಅಂತ ಹೇಳೋದು ತಪ್ಪಾಗತ್ತೆ. ಇನ್ನೊಂದು, ನಿಮ್ಗೆ ಇವಾಗ ಜೆಂಡರ್ ನ್ಯೂಟ್ರಲ್ ಲಾಸ್ ಅಂತ ಮಾತನಾಡ್ತಿದ್ದೀವಿ.
ಹ್ಮ್
ರೀಸೆಂಟ್ ನಾನು ನಿಮಗೆ ತೋರಿಸ್ತೀನಿ ಬೇಕಾದ್ರೆ ಆಮೇಲೆ. ಇಬ್ರು ಕ್ಲೈಂಟ್, ಒಬ್ಬ ಕ್ಲೈಂಟ್ ಕೆನಡಾಲಿದ್ದಾರೆ. ಅವರು ಇಲ್ಲಿ ಪ್ರೀತಿಸಿ ಲವ್ ಅಂದ್ರೆ ಹುಡುಗಿನ ಲವ್ ಮಾಡಿದ್ದಾರೆ.
ಓಕೆ. ಹ್ಮ್
ಆ ಹುಡುಗ ಸ್ಟಡೀಸ್ಗೋಸ್ಕರ ಕೆನಡಾ ಮೂವ್ ಆಗಿದ್ದಾನೆ. ಕೆನಡಾ ಮೂವ್ ಆದ್ಮೇಲೆ ಹುಡುಗಿ ಏನ್ ಮಾಡಿದಾಳೆ, ಗರ್ಲ್ ಫ್ರೆಂಡ್ ಏನೇ ಬ್ರೇಕಪ್ ಆಗಿಲ್ಲ, ಏನೂ ಇಲ್ಲ, ಅವರು ಓದೋದಕ್ಕೆ ಅಂತ ಹೋಗಿದ್ದಾರೆ. ಈ ಹುಡುಗಿ ಇಲ್ಲಿ ಕೇಸ್ ಹಾಕಿದ್ದಾರೆ ದಟ್ ಇವ್ ನನ್ನ ಬಿಟ್ಟು ದೇಶ ಬಿಟ್ಟು ಹೊರಟೋಗಿದ್ದಾನೆ, ನನ್ನ ಸೆಕ್ಷನ್ 69 ಅಡಿಯಲ್ಲಿ ನನ್ನ ಜೊತೆ ಪ್ರೀತಿಸಿ ನನಗೆ ಮದ್ವೆ ಆಗ್ತೀನಿ ಅಂತ ಮೋಸ ಮಾಡಿ ಫಿಸಿಕಲಿ ಇನ್ವಾಲ್ವ್ ಆಗಿ ದೇಶ ಬಿಟ್ಟು ಹೊರಟೋಗಿದ್ದಾನೆ.
ಹ್ಮ್ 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 ಹ್ಮ್
ಆ ಹುಡುಗನ್ಗೆ ಐಡಿಯಾನೇ ಇಲ್ಲ ಅವ್ನ ಗರ್ಲ್ ಫ್ರೆಂಡ್ ಈ ತರ ಮಾಡ್ತಿದ್ದಾಳೆ ಅಂತ.
ಹ್ಮ್
ಈಗ ಅವ್ರ ಮನೆಗೆ ನೋಟಿಸ್ ಹೋಗಿದೆ ಅರೆಸ್ಟ್ ಇದಕ್ಕೆ.
ಹ್ಮ್
ಸೊ ಆ ಹುಡುಗ ಪಾಪ ಅವನಿಗೆ ಏನ್ ಮಾಡ್ಬೇಕು ಗೊತ್ತಿಲ್ಲ. ಅವನ ಪ್ರಕಾರ ಗರ್ಲ್ ಫ್ರೆಂಡ್ ಫೋನಲ್ಲೂ ಮಾತನಾಡ್ತಿದ್ದಾನೆ, ಎಲ್ಲ ಚೆನ್ನಾಗಿದೆ, ಬಟ್ ಹುಡುಗಿಯವ್ರ ತಂದೆ ತಾಯಿಯವರು ಇಲ್ಲಿ ಈ ತರ ಕೇಸ್ ಹಾಕ್ಸಿದ್ದಾರೆ. ಸೊ ಆ ಹುಡುಗ ಓದೋದಕ್ಕೆ ಹೋಗಿರೋದು, ನಾನು ಏನ್ ಮಾಡೋದು?
ಹ್ಮ್
ಈ ಕೇಸಲ್ಲಿ ನಿಜವಾಗ್ಲೂ ಹುಡುಗ ವಿಕ್ಟಿಮ್, ಸೊ ಅವನಿಗೆ ನ್ಯಾಯ ಬೇಕು.
ಹ್ಮ್
ಇದೇ ಇನ್ನೊಂದು ನಾನು ನಿಮ್ಗೆ ಹೇಳ್ತೀನಿ, ಒಂದು ಹುಡುಗಿ ದುಬೈಲಿದ್ದಾಳೆ.
ಹ್ಮ್
ಹುಡುಗಿ ಫೋನ್ ಮಾಡ್ತಿರೋದು, ಹುಡುಗ ತುಂಬಾ ಹೊಡೆದು ಮನೇಲಿ ಕೂಡ ಹಾಕಿದ್ದಾರೆ, ಇಂಡಿಯಾಗೆ ಬರೋದಕ್ಕೆ ಬಿಡ್ತಿಲ್ಲ.
ಹ್ಮ್
ಸೊ ಹುಡುಗರ ಮೇಲೇನೆ ಅತ್ಯಾಚಾರ ಆಗ್ತಿದೆ ಅನ್ನೋದು ಸುಳ್ಳು, ಹುಡುಗಿರ್ ಮೇಲೇನೂ ಅತ್ಯಾಚಾರ ಆಗ್ತಿದೆ. ಆ್ಯಂಡ್ ಈಗಲೂ ಹೊಡೆದು ಬಡ್ದು ಅವರನ್ನ ಕೂಡ ಹಾಕಿದ್ದಾರೆ. ಅವರಿಗೆ ಮನೆದವ್ರ ಹತ್ರ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಬಿಡ್ತಿಲ್ಲ, ಏನೂ ಇಲ್ಲ. ಅವರ ಫ್ರೆಂಡ್ ಮುಖಾಂತರ ಅವ್ರು ನನಗೆ ಕಾಲ್ ಮಾಡಿಸಿದ್ದು, ನನಗೆ ಯಾವುದೇ ಒಂದು ರೀತಿ ನೀವು ಹೆಲ್ಪ್ ಮಾಡಿ, ನಮ್ಮ ಮನೆದವರು ಇಲ್ಲಿದ್ದಾರೆ, ಪ್ಲೀಸ್ ಅವ್ರಿಗೆ ಈ ವಿಷಯ ತಿಳಿಸಿ.
ಹ್ಮ್
ಸೊ ನಿಮ್ಮ ಬಗ್ಗೆ ನನಗೆ ಹಿಂಗೆ ಗೊತ್ತಾಗಿತ್ತು ಅವ್ರ ಆಫೀಸವ್ರ ಕಡೆಯಿಂದ, ನಮ್ಮ ಮನೆಯದವ್ರಿಗೆ ವಿಷಯ ತಲುಪಿಸಿ ಈ ಕಾರಣಕ್ಕೆ.
ಹ್ಮ್.
ಸೊ ಎರಡು ಕಡೆಗೂ ನ್ಯಾಯ ಅನ್ಯಾಯ ಇದೆ. ನೀವು ನೋಡ್ಬೇಕಾಗತ್ತೆ ಕೇಸ್ ಯಾವುದು, ಯಾವ ರೀತಿ, ಏನು ಫ್ಯಾಕ್ಟ್ಸ್, ಯಾವ ಕಾರಣದಿಂದ.
ಎಷ್ಟೋ ಕುಟುಂಬಗಳಲ್ಲಿ ಬಹಳಷ್ಟು ವೈಲೆನ್ಸ್ ಆಗೋದು ಮಹಿಳೆಯರ ಮೇಲೆ ಅನ್ನೋ ಒಂದು ಮಾತು. ಇತ್ತೀಚೆಗೆ ಪುರುಷರು ಕೂಡ ಆ ಥರದ್ದು ಒಂದಿಷ್ಟು ಅನುಭವಿಸ್ತಾ ಇರ್ತಾರೆ. ಅಂದ್ರೆ ಹೆಂಡತಿನೇ ಗಂಡನಿಗೆ ಹಿಂಸೆ ಕೊಡ್ತಾ ಇರೋದೇನೋ, ಅಂದ್ರೆ ಏನೋ ಕುಡ್ಕೊಂಡು ಬಂದಾಗಿರ್ಬೋದು ಅಥವಾ ಬೇರೆ ಬೇರೆ ಸಿಚುಯೇಷನ್ಸ್ಗಳಲ್ಲಿ ಆ ಥರ ಆಗ್ತಾನೆ ಇರುತ್ತೆ.
ಹ್ಮ್
ಹೆಣ್ಮಕ್ಳು ಕಿರುಕುಳ ಕೊಡ್ತಾರೆ. ಆದ್ರೆ ಡೊಮೆಸ್ಟಿಕ್ ವೈಲೆನ್ಸ್ ಇರೋದು ಹೆಚ್ಚಾಗಿ ಫಾರಾಗಿ ಮಹಿಳೆಯರ ಮೇಲೆ. ಪುರುಷರು ಕೂಡ ಅದರಿಂದ ಏನಾದ್ರು ಲಾಭ ಪಡಿಬೋದು, ಅವರು ಕೂಡ ಕೇಸ್ ಹಾಕ್ಬೋದು ಅದು.
ಓಕೆ, ಫಸ್ಟ್ ಹೌದು, ಗಂಡ್ಮಕ್ಳು ಹೊಡ್ಸ್ಕೊಳ್ತಾರೆ, ಗಂಡಂದ್ರು ಮನೇಲಿ ಹೊಡ್ಸ್ಕೊಳ್ತಾರೆ. ಇದೊಂದು ಫ್ಯಾಕ್ಟ್, ಅಡ್ರೆಸ್ ಮಾಡಬೇಕು. ಇದು ಸುಮ್ಮನೆ ಅಂದ್ರೆ ನಗೋ ವಿಚಾರ ಅಂತ ಅಲ್ಲ, ಇಲ್ಲ ಹೊಡ್ಸ್ಕೊಳ್ತಾರೆ ಅನ್ನೋದು ಒಂದು ಇದಂತ ಅಲ್ಲ.
ಹ್ಮ್ ಹ್ಮ್
ಹುಡುಗಿರು ಹೊಡ್ಸ್ಕೊಳ್ತಾರೆ, ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಇದೆ. ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಅಲ್ಲಿ ಬರೀ ಹುಡುಗಿರ್ನ ಮಾತ್ರನೇ ವಿಕ್ಟಿಮ್ ಅಂತ ಹೇಳ್ತಿರೋದು.
ಹ್ಮ್
ವಿಕ್ಟಿಮ್ ಅಂತ ಅಂದ್ರೆ ಹೊಡೆಸ್ಕೊಳ್ತಿರೋದು ಮಹಿಳೆ ಮಾತ್ರ.
ಹ್ಮ್
ಸೊ ಅವರ ಪರವಾಗಿ ಲಾ ಇದೆ. ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಅಲ್ಲಿ ಮಹಿಳೆ ಕೇಸ್ ಹಾಕಿದ್ರೆ ಗಂಡ, ಅತ್ತೆ ಮಾವ, ಅಕ್ಕ ತಂಗಿ ಎಲ್ಲರ ಮೇಲೇನೂ ಕೇಸ್ ಹಾಕ್ಬೋದು.
ಹ್ಮ್
ಅಂದ್ರೆ ಗಂಡ ಪ್ಲಸ್ ಅವ್ರ ಮನೆಯವರು ಸೇರಿ ಎಲ್ಲರ ಮೇಲೂ ಕೇಸ್ ಹಾಕ್ಬಹುದು.
ಹ್ಮ್
ಸೊ ಇಷ್ಟು ಒಂದು ಗ್ರೀವಿಯಸ್ ಆಗಿ ನಾವು ಪ್ರೊಟೆಕ್ಷನ್ ಕೊಡ್ತಿದೀವಿ ಮಹಿಳೆಗೆ.
ಹ್ಮ್
ಇದು ಕೊಡೋ ಅಂತ ಅವಶ್ಯಕತೆ ಇದೆ, ಯಾಕಂದ್ರೆ ಹೊಡೆಸ್ಕೊಳ್ತಿದ್ದಾರೆ ಅನ್ನೋದು ಒಂದು ಅಡ್ರೆಸ್ ಆಗ್ಬೇಕಾಗಿರುವಂತ ವಿಚಾರ.
ಹ್ಮ್
ಅದು ಇದ್ದಿದ್ದಕ್ಕೇನೆ ಈ ಲಾ ಬಂದಿರೋದು. ಬಟ್ ಹುಡುಗರು ಹೊಡೆಸ್ಕೊಳ್ತಿಲ್ವಾ ಅನ್ನೋದು ಸೆಕೆಂಡ್ ವಿಚಾರ. ಹುಡುಗರು ಹೊಡೆಸ್ಕೊಳ್ತಿದ್ದಾರೆ, ಗಂಡಂದ್ರು ಹೊಡೆಸ್ಕೊಳ್ತಾರೆ. ಬಟ್ ಅವ್ರಿಗೆ ಏನಾದ್ರೂ ಲಾ ಇದೆಯಾ ಅಂತಂದ್ರೆ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಅಲ್ಲಿ ಅವ್ರಿಗೆ ಯಾವುದೇ ಪ್ರೊಟೆಕ್ಷನ್ ಅಂತ ಇಲ್ಲ. ಬಟ್ ಅವ್ರು ಏನ್ ಮಾಡಬಹುದು?
ಹ್ಮ್
ಅವ್ರು IPC ಅಲ್ಲಿ ಬೇಕಾದ್ರೆ ಕೇಸ್ ಫೈಲ್ ಮಾಡಬಹುದು ಹೊಡ್ಸ್ಕೊಳ್ತಿರೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ IPC ಅಲ್ಲಿ ಹೆಂಡತಿ ಮೇಲೆ ನೀವು ಕೇಸ್ ಫೈಲ್ ಮಾಡೋದಕ್ಕೆ ಹೋದ್ರೆ FIR ಬರ್ಸೋ ಒಂದು ಸ್ಟಾರ್ಟಿಂಗ್ ಸ್ಟೇಜ್ ಇಂದ ಹಿಡಿದು ಪೊಲೀಸ್ FIR ಹಾಕೋ ಸ್ಟೇಜ್ ಅಲ್ಲಿ ನೀವು ಹೋಗಿ ನನ್ನ ಹೆಂಡತಿ ಹೊಡಿತಾಳೆ ಅಂತ FIR, ಅಲ್ಲಿಂದಾನು ನಿಮ್ಗೆ ಸಪೋರ್ಟ್ ಅಂತ ಸರಿಯಾಗಿ ಸಿಗೋದಿಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನ್ಯಾಯ ಸಿಗತ್ತಾ ಇಲ್ಲ ಅಂತ ಹೇಳೋದು ದೂರದ ಮಾತಾಗತ್ತೆ. ಆದ್ರೆ ನಿಮಗೆ ಒಂದು ದಾರಿ ಇದೆ ಅಂತಂದ್ರೆ ಹೌದು, ನೀವು IPC BNS ಅಡಿಯಲ್ಲಿ ನಾರ್ಮಲ್ ಹೊಡೆಸ್ಕೊಳ್ಳೋದಿಕ್ಕೆ ಅಂತ ಒಂದು ಕಾನೂನು ಏನಿದೆ, ಹರ್ಟ್, ಗ್ರೀವಿಯಸ್ ಹರ್ಟ್, ಇದರ ಅಡಿಯಲ್ಲಿ ನೀವು ಕೇಸ್ ಫೈಲ್ ಮಾಡಬಹುದು.
ಹ್ಮ್ ಹ್ಮ್
ಅಗೇನ್ ಮಹಿಳೆ ಹೆಂಡತಿನೇ ಹೊಡೆದಿರೋದ್ರಿಂದ ನ್ಯಾಯ ಎಷ್ಟು ಮಾತ್ರ ಸಿಗತ್ತೆ ಅನ್ನೋದು ಗ್ಯಾರಂಟಿ.
ಹ್ಮ್ ಗ್ಯಾರಂಟಿ ಅಶೂರೆನ್ಸ್ ಕೊಡಕ್ಕಾಗಲ್ಲ.
ಹೌದು.
ಓಕೆ.
ಬಟ್ ಆದ್ರೆ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಅನ್ನೋದೇನಿದೆ ಅದು ಮಾತ್ರ ಮಹಿಳೆಗೆ ಪೂರ್ತಿ ಪ್ರೊಟೆಕ್ಷನ್ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ನೀವು ಕೈ ಎತ್ತಿದ್ದೀರಿ ಹೊಡೆಯೋದಿಕ್ಕೆ ಅಂದ್ರೆ ಹೊಡೆದಿದ್ದೀರಿ, ಅಲ್ಲಿಂದಾನೇ ಸ್ಟಾರ್ಟ್.
ಹ್ಮ್ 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 ಹ್ಮ್.
ಸೊ ಸಾಕು, ಹೊಡೆದಿದ್ದೀರಿ ಅಂದ್ರೆ ಅಷ್ಟೇ ಸಾಕು ಕೇಸ್ ಫೈಲ್ ಮಾಡೋದಕ್ಕೆ.
ಓಕೆ ಮೇಡಮ್, ಇನ್ನು.